Aquarium ನೋಡ್ಬೇಕಂತ ಕರ್ಕೊಂಬಂದನ.
Hello everyone, welcome back to my channel. Gopal Swami ಬೆಟ್ಟದಿಂದ ಇಳಿದವ್ರೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ಬೇಕಂದ್ವೆವು, ಚಾಮುಂಡೇಶ್ವರಿ ದರ್ಶನ ಮಾಡ್ಲಕ್ಕ. ಬಟ್ ಆನಂದ್ ಹೇಳ್ದ 2-3 ಟೈಮ್ಸ್ ಬಂದು ನೋಡಿನಿ, ಇಲ್ಲಿ ಆಗಲ್ಲ, ಒಂದು ದಿವಸ ಸ್ಟೇ ಮಾಡಿದ್ರೆ ಮಾತ್ರ ಬೆಳಗ್ಗೆ ಬೇಗ ಎದ್ದು ದರ್ಶನ ಮಾಡ್ಬೋದು ಅಂತ ಹೇಳ್ದ. ಅದಕ್ಕೆ ಸ್ಕಿಪ್ ಮಾಡಿದ್ವಿ.
ಅಕ್ವೇರಿಯಂ ನೋಡ್ಬೇಕಂತ ಕರ್ಕೊಂಬಂದನ. ಸಿಕ್ಕಾಪಟ್ಟೆ ಟ್ರಾಫಿಕ್ ಅದ, ಯಾವ ಊರಿಗೆ ಹೋದ್ರೂ ಇದೇ ಹಾಡಲಾಗತ್ತದ. ಸೊ ಇದು ರಜೆ ನಡ್ಲಿಕತ್ತಾವ ಮೇ ಬಿ, ಅದಕ್ಕೆ ಅದ. ಪಾರ್ಕ್ ಮಾಡ್ಬೇಕಂತನ, ಪಾರ್ಕ್ ಮಾಡ್ಲಿಕ್ಕೆ ಎಲ್ಲಿ ಜಾಗ ಸಿಗಲಾಗ್ಯದ ಅವನಿಗೆ. ಸೊ ದೊಡ್ಡ ಗಾಡಿ ಇರೋದ್ರಿಂದ ಇದೊಂದು ಡಿಸ್ಅಡ್ವಾಂಟೇಜೇ ಅನ್ಬೇಕು, ಇದು ಪಾರ್ಕಿಂಗ್ದು ಭಾಳ ಪ್ರಾಬ್ಲಮ್ ಆಗ್ತದ. ಈ ಟೈಮಿಗೆ ಅನಸ್ತು ಸಣ್ಣ ಗಾಡಿ ಇದ್ರೇನೆ ಚಲೋ ಅಂತ, ಬಟ್ ಬಾಕಿ ಟೈಮ್ನಾಗೆಲ್ಲ ದೊಡ್ಡದು ಬೇಕನ್ನಿಸ್ತದ. ಹಶು ಆಗ್ಯದ ಪೂರಾ ಗ್ಯಾಂಗಿಗೆ, ಬಟ್ ನೋಡ್ಕೊಂಡು ತಿನ್ನೋಣ ಅಂತೇಳಿ ನಾವು ಅನ್ಕೊಳಕತ್ತೀವಿ. ಹಶು ಆಗ್ಯದಲ್ಲಪ್ಪ?
ಅಕ್ವೇರಿಯಂ ನೋಡ್ಲಿಕ್ಕೆ ಚಲೋ ಇತ್ತು, ಮಕ್ಳಿಗೆ ಕರ್ಕೊಂಡು ಹೋಗ್ಬೋದು ಒಂದು ದಿವಸ ಅಂಥೇಳಿ. ಆಮೇಲೆ ಸ್ನೋ ವರ್ಡು ಅದ ಅಲ್ಲಿ. ನಾನು ಸ್ನೋ ವರ್ಡ್ ಬೇಡ ಅಂದ್ಕೊಂಡೆ, ಯಾಕಂದ್ರೆ ನಾವು ಹೈದ್ರಾಬಾದ್ನಾಗ ಆಲ್ರೆಡಿ ನೋಡಿದ್ವಿ. ಆಮೇಲೆ ಇದನ್ನು ಅಕ್ವೇರಿಯಮ್ನು ನಾವು ಗುಜರಾತ್ನಾಗ ನೋಡಿದ್ವಿ, ಇದಕ್ಕಿಂತ ದೊಡ್ಡ ಅಕ್ವೇರಿಯಂ ಅಲ್ಲಿತ್ತು. ಸೊ ಇದ್ರೂ ನೋಡೋಣ ಅಂತ ಕರ್ಕೊಂಡು ಹೋಗಿದ್ದ, ಹಾಗಾಗಿ ನೋಡಿದ್ವಿ. ಮಕ್ಕಳಿಗೂ ಸ್ವಲ್ಪ ಚೇಂಜ್ ಇರ್ತದೆ, ಆಮೇಲೆ ಒಂಥರ ಖುಷಿ ಆಗ್ತದೆ. ಇದೇನೋ ಒಂಥರ ಕಲರ್ ಕಲರ್ ಫಿಶ್ ಎಲ್ಲ ನೋಡೋದು ಒಂಥರ ಡಿಫ್ರೆಂಟ್ ಫೀಲಿಂಗ್ ಇರ್ತದೆ. ಆ್ಯಕ್ಚುಲಿ ಮೈಸೂರಿನಾಗ ಭಾಳಷ್ಟು ಅವ ನೋಡೋಂಥವು, ಬಟ್ ನಮ್ಮ ಹತ್ರ ಟೈಮ್ ಕಡಿಮೆ ಇರೋದ್ರಿಂದ ನಾವು ಇಷ್ಟೇ ನೋಡಿದ್ವಿ, ಜಾಸ್ತಿ ನೋಡೋಕ್ಕೇನು ಆಗಲಿಲ್ಲ ನಮ್ಮ ಕಡೆಯಿಂದ. ಸೊ ಇಷ್ಟೆಲ್ಲ ನೋಡಿಕೊಂಡು ನನಗೆ ಮೇನ್ ಇರೋದೇ ಚಾಮುಂಡೇಶ್ವರಿ ದರ್ಶನ ಮಾಡ್ಬೇಕಂತಿತ್ತು, ಬಟ್ ಅದು ಆಗಲಿಲ್ಲ. ಸೊ ಚಲೋ ಇಷ್ಟಾದ್ರೂ ನೋಡ್ಕೊಂಡು ಬಂದ್ವಿ, ಮಕ್ಕಳು ಎಂಜಾಯ್ ಮಾಡಿದ್ರು ಅನ್ನೋದೇ ಒಂದು ಖುಷಿ. ವಿಡಿಯೋನ ಎಲ್ಲೂ ಕಟ್ ಮಾಡಿಲ್ಲ, ಯಾಕಂದರೆ ಯಾವ್ಯಾವ ಥರ ಫಿಶ್ ಇರ್ತಾವ ಅನ್ನೋದು ಯಾರು ನೋಡಿಲ್ಲ ಅವ್ರಿಗೆ ಗೊತ್ತಾಗಲಿ ಅಂಥೇಳಿ. ಸೊ ಹಂಗಂಥೇಳಿ ನಾನು ಎಲ್ಲೂ ಕಟ್ ಮಾಡಲಾರ್ದೆ ಪೂರ್ತಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ಲಾಗತ್ತೀನಿ.
ಇದು ಈಲ್ ಫಿಶ್, ಈಲ್ ಅಂತಾರೆ ಇದಕ್ಕೆ. ಸೇಮ್ ಸ್ನೇಕ್ ಇದ್ದಂಗೆ ಇರ್ತದೆ, ಹಾವು ಇದ್ದಂಗೆ ಇರ್ತದೆ. ಸೊ ಇದು ಒಂಥರ ಜಾತಿ ಫಿಶ್ ಇದು.
గ్లాస్ ఉన్నది, బయటికి రాదు అది. పెద్ద ఫిష్.
ದೂರ
ದಾರಿ ನೋಡೋದಕ್ಕೆ.
ಹುಷಾರು.
ಮಮ್ಮಿ ಸಮೀನ್ ಟೈಪ್ ಏನ್ ಖುಷಿ
ನೋಡಿದಿಂತದು.
ಇದು ಭಾಳ ಡಿಫ್ರೆಂಟ್ ಅನ್ನಿಸ್ತು ನನಗೆ ನೋಡ್ಲಿಕ್ಕೆ, ಯಾಕಂದ್ರೆ ಸಿಲಿಂಡರ್ ಶೇಪ್ನಾಗಿರೋ ಗ್ಲಾಸ್ನಾಗ ಫಿಶ್ ಎಲ್ಲ ಹಾಕಿಟ್ಟಿದ್ರು. ಒಂಥರ ಚಂದ ಅನ್ಸ್ಲಕತ್ತೈತಿ ನೋಡ್ಲಕತ್ರ.
ಇದು ಎಷ್ಟು ಕ್ಯೂಟ್ ಅವ ನೋಡಿ ಈಗ.
ಬ್ರೈಟ್ನೆಸ್ ಕಮ್ಮಿ ಮಾಡಿದ್ರೆ ಏನೋ ಚಂದ ಕಾಣ್ತದೆ. ನೀರಿಲ್ಲ.
ಇಲ್ಲಿ ನೋಡಿ ಎಷ್ಟು ಕಲರ್ಫುಲ್ ಅವ ಈಗ.
ಸೀಕ್ರೆಟ್ ಡೋರ್ ಕಂಡು.
ವಾವ್.
ನೋಡ್ತಾ ಇರಿ. ನೋ, ಮುಟ್ಟಬಾರ್ದು. ಹೋಗಲ್ಲಿಂದ ಹೋಗು. ಬಾಯ್ ಕಡೆ.
ತೆಗಿ ಫೋಟೋ ತೆಗಿ ಒಳಗ ಫೋಟೋ. ಏ, ಒಂದೊಂದು ಫೋಟೋ ತೆಗಿ ಅಂದ್ರೆ.
ಹ್ಮ್.
ಇದು ಚಂದಲ್ಲ. ಇದು ಚಿಣಿಮಿಣಿ ಕಲರ್ಫುಲ್ ಬಾರಿ ಮಜಾ ಅನಿಸ್ತಾವ. ನಿಮ್ಮ ನೋಡು ಮಾಡೋ ಹೋಗ್.
ನೋಡಿದ ಹೆಂಗ್ ಗೊತ್ತ
ಅದಕ್ಕೆ ಫಾಸ್ಟ್ ಹೊಡೋದು. ಚಶ್ಮಾನೇ ಹಚ್ಕೊಂಡಿಲ್ಲ, ಚಶ್ಮಾ ತಂದೀವಿ ಸಂಗಟ.
ಎಲ್ಲ ದೊಡ್ಡ ಮೀನುಗಳದು, ದೊಡ್ಡ ದೊಡ್ಡ ಮೀನು ಅವ ಇದ್ರಾಗ.
ಅದೇ ಹೇಳಿದ್ದೆ ನನಗೆ. ಹಾ. ಸುಮ್ಮನೆ ನೋಡಿದ್ರೆ ಒಂದು ಹಿಡ್ಕೊಂಡು ಬರಂಗೆ ಕಾಣಿಸ್ತಾರ ಅವ್ರು.
ಏನೋ ಮಾಡ್ತಾ ಇದ್ರು ನೋಡಿ ಕೆಲಸ, ಏನೋ ಕೆಲಸ ಮಾಡ್ತಾ ಇದ್ರು.
ಮೊದಲೇ ಸುತ್ತಾಡಿ ಸುತ್ತಾಡಿ ಸಾಕಾಗಿತ್ತು. ಆಮೇಲೆ ಎಲ್ರಿಗೂ ಅಷ್ಟು ಮೊದಲೇ ಆಗಿತ್ತು. ಆಮೇಲೆ ಸುತ್ತಾಡೋದ್ಮೇಲೆ ಆಮೇಲೆ ಹೋಗೋಣ ಅಕ್ವೇರಿಯಂ ನೋಡ್ಕೊಂಡು ಊಟಕ್ಕೆ ಅಂದ್ಕೊಂಡ್ವಿ. ಹೋಗೋತನ ಅಲ್ಲೂ ಯಾವುದೇ ಟೇಬಲ್ ಖಾಲಿ ಇರಲಿಲ್ಲ. ವೇಟಿಂಗಲ್ಲಿ ಎಷ್ಟೋ ಜನ ಕ್ಯೂ ಹಚ್ಕೊಂಡು ನಿಂತಿದ್ರು. ನಮ್ಮದು ಪರಿಸ್ಥಿತಿ ಅಷ್ಟೇ ಆಗಿತ್ತು. ಎಷ್ಟೊತ್ತು ಕಾಯ್ದ ಮೇಲೆ ನಮಗೂ ಒಂದು ಟೇಬಲ್ ಖಾಲಿ ಸಿಕ್ತು. ವೇಟ್ ಮಾಡಿದ್ಕೂ ವರ್ತ್ ಅನ್ನಿಸ್ತು, ಯಾಕಂದ್ರೆ ಊಟ ಭಾಳ ಟೇಸ್ಟಿ ಇತ್ತು, ಹಶುನೂ ಆಗಿತ್ತು, ಆಮೇಲೆ ಊಟನೂ ಚಲೋ ಇತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ ಅಲ್ಲಿ ಎಲ್ಲರೂ. ಹೊರಗಿಂದ ನಾನು ಅಕ್ವೇರಿಯಂ ಯಾರಿಗೂ ತೋರಿಸ್ಲಿಲ್ಲ. ಆಮೇಲೆ ಇದನ್ನು ಇದೇ ನೋಡ್ರಿ, ಅದು ಹೊರಗಿಂದ ಫಿಶ್ ಥರ ಅದಲ್ಲ, ಅದೇ ಅಕ್ವೇರಿಯಮ್ಮ. ಸೊ ಹೊರಗಿಂದ ಸ್ವಲ್ಪ ತೋರಿಸ್ಬೇಕಂಥೇಳಿ ಇದನ್ನು ಮಾಡಿರೋದು. ನೋಡೋದೆಲ್ಲ ಮುಗಿದ್ಮೇಲೆ ಆಮೇಲೆ ಸ್ಟೇ ಮಾಡ್ಬೇಕಂದ್ವಿ. ಮತ್ತೆ ಸುಮ್ಮನೆ ಯಾಕೆ ಸ್ಟೇ ಮಾಡೋದು ಅಂದ್ಕೊಂಡು ಹಾಗೆ ಒಂದು ರನ್ ಬೆಂಗ್ಳೂರಿಗೆ ಬಂದ್ವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗೋದು ಅನ್ಕೋತೀನಿ ವಿಡಿಯೋ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.